ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಅಗರಖೇಡದಲ್ಲಿ ರಾತ್ರೋರಾತ್ರಿ ಸೋನಾಲೀಕ್ ಟ್ರ್ಯಾಕ್ಟರ್ ಕಳ್ಳತನ. ಹೌದು ವೀಕ್ಷಕರೇ, ದಿನಾಂಕ 4/8/2025ರಂದು ರಾತ್ರಿ ಜೋರಾಗಿ ಮಳೆ ಬರುತ್ತಿರುವ ಸಂದರ್ಭದಲ್ಲಿ, ಅಂದರೆ ಸುಮಾರು 2 ಗಂಟೆಯ ಸುಮಾರಿಗೆ ಶ್ರೀ ಬಸವರಾಜ ಸಾಲೋಟಗಿ ಇವರ ಇಟಂಗಿ ಭಟಿಯಲ್ಲಿ ನಿಲ್ಲಿಸಿದ ಸೋನಾಲೀಕ್ ಟ್ರ್ಯಾಕ್ಟರ್ ಇಂಜಿನ್ ಮತ್ತು ಟ್ರೇಲರ್ ಸಮೇತವಾಗಿ ಕಳ್ಳತನ ಮಾಡಿಕೊಂಡು ಪರಾರಿಯಾಗಿದ್ದಾರೆ. ಟ್ರ್ಯಾಕ್ಟರ್ ನಂಬರ್ ಇಂತಿದೆ: KA 28 TD 1028 tractor number ಇರುತ್ತದೆ. ಯಾರಿಗಾದರೂ ಸುಳಿವು ಸಿಕ್ಕಲ್ಲಿ ತಕ್ಷಣವೇ ಅವರು ಈ ಕೆಳಗೆ ತಿಳಿಸಿದ ನಂಬರ್ಗಳಿಗೆ ಕರೆ ಮಾಡಿ. ಸಿದ್ದಾರಾಮ್ ತೇಲಿ 8105808074 ಹಾಗೂ ಬಸವರಾಜ್ ಸಾಲೋಟಗಿ 9980676980 ಈ ನಂಬರ್ಗಳಿಗೆ ಕರೆ ಮಾಡಿ ಅಥವಾ ಮಿಸ್ ಕಾಲ್ ನೀಡಿ. ಸುಳಿವು ನೀಡಿದವರಿಗೆ ಯೋಗ್ಯವಾಗಿ 25,000 ರೂಪಾಯಿಗಳನ್ನು ನಗದು ಹಣವಾಗಿ ನೀಡಲಾಗುವುದು ಎಂದು ಟ್ರ್ಯಾಕ್ಟರ್ ಮಾಲೀಕರಾದ ಬಸವರಾಜ್ ಸಾಲೋಟಗಿಯವರು ಮಾಧ್ಯಮಕ್ಕೆ ತಿಳಿಸಿದ್ದಾರೆ.